ದಿವಸ ಹಾ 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 ಇದು ಶುಭೋದಯದ ದಿವಸ. ಆ ಆ ಆ ದಧಿಸುಧಾಕರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಆ ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡಿದನು. ಆ ಆ ಆ ಮಧುವಣಿಗರನು ನೋಡಿದೆನು, ಮುದದಿಂ ಬೆಳಗಲಿದೆ ಕಲ್ಯಾಣ ಈ ಲಕ್ಷಲೋಕದಲ್ಲಿ.
ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿದೆ.
ಹ್ಮ್
ಆದ್ದರಿಂದ ನೀನು ಮಾಡುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು.
ಕಲ್ಯಾಣವಾಯಿತು. ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ದೇವ, ನಿಮ್ಮ ಆಗಮನದಿಂದ ಈ ನನ್ನ ಸುಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು.
ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ.
ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ.
ಆಹಾ.
ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು, ಮಿಗಿಲಾಗಿ ಅಲ್ಲಿ ಕುಳಿತಿರುವ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ?
ಹ್ಮ್
ತಳುವೇಕೆ ದಕ್ಷ ಬ್ರಹ್ಮ, ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳ ವಿವಾಹ ಕಾರ್ಯವನ್ನು ನಡೆಸು.
ಬ್ರಹ್ಮಚ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ. ಅದೊಂದು ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ.
ತಳು.